ವೇದ ಸೂಕ್ತವಾಗಿ ಸ್ತುತಿಸಿದರು. ಇಂದ್ರ ಮೊದಲಾದವರು ಹರುಷದಿಂ ಕ್ಷೀಂದ್ರ ವೇದಾಂತ ಪ್ರಮಾಣದಲ್ಲಂದು ಸ್ತುತಿ ಮಾಡಿದರು ಮಹಾಲಕ್ಷ್ಮಿಯನ್ನು ನಲಿವಿನಲ್ಲಿ. ಹೊರಗೆ ಮಹಿಷನು ಇಂದ್ರ ಮೊದಲಾಗಿರುತ್ತಲಿಹ ದೇವತೆಗಳು ತಮ ತಮಗೆರಗಿ ಕೈ ಮುಗಿದಾಗ ಪರದೇವತೆಯ ನೋಡುತ್ತಾ ಪರಮ ಪುಳಕಾಶ್ರುಗಳಲ್ಲಿಂದುಚ್ಚರಿಸಿದರು ವೇದಾಂತ ವಾಕ್ಯವ ಕರುಣೆ ಭಕ್ತಾಧೀನ ಎಂದೆನುತಾಗಲ ಮರಗಣ. ನಿನ್ನಿಂದಲುದಿಸಿಹ ತ್ರಿಗುಣಗಳ ನಿನ್ನು ಅವತರಿಸಿಹರು ಹರಿಹರ ನಿನ್ನ ಚರಣದ ರೇಣು ಬಲದಲ್ಲಿ ಜಗವ ಪಾಲಿಪರು. ನಿನ್ನ ಸೂತ್ರದ ಬೊಂಬೆ ದಿವಿಜರು ನಿನ್ನ ಸೂತ್ರದಿ ಸರ್ವ ಜೀವರು ನಿನ್ನ ಸೂತ್ರದಿ ಸರ್ವ ಜಗವಿಹುದೆಂದು ಮರಗಣ. ನಿನ್ನ ತೇಜಸ್ಸುಗಳೇ ಜೀವರು ನಿನ್ನ ತೇಜಸ್ಸುಗಳೇ ಶಿವರು ನಿನ್ನ ತೇಜಸ್ಸುಗಳೇ ನಾನಾ ತತ್ವಭೂತಗಳು. ನಿನ್ನ ತೇಜಸ್ಸುಗಳೇ ವ್ಯವಹಾರ ನಿನ್ನ ತೇಜಸ್ಸುಗಳೇ ಚೇತನ ನಿನ್ನ ತೇಜವೇ ಸರ್ವನೀ ಸತ್ಯೆಂದು ಮರಗಣ. ನಾನಾ ಗುಣಗಳು ನೀನೆ ತೋರುವ ನಾನ ಚೇಷ್ಟೆಯು ನೀನೆ ಕ್ರಿಮಿ ಪಶು ನಾನ ಸಂಶಯ ನೀನೆ ನಾನಾರ್ಥಗಳದುವೆ ನೀನೇ. ನಾನ ಶಕ್ತಿಯು ನೀನೆ ಇರುತಿಹೆ ನಾನ ಮತಗಳು ನೀನೆ ಭೇದಿಹ ನಾನ ಜಾತಿಯು ನೀನೆ ನೀನೆಯು ಎಂದು ಮರಗಣ. ಸತಿಯು ಪುರುಷನು ನೀನೇ ಆಗಿಯೇ ಸುತರು ಎಂಬರು ನೀನೆ ನೆರೆದಿಹ ಅತಿ ಬಳಗಗಳು ನೀನು ಮದುವೆಯು ಮುಂಜಿಯದು ನೀನು. ಸತತ ಮಾಡುವ ಕರ್ಮವದು ನೀನತಿ ಬಹಳ ಐಶ್ವರ್ಯ ನೀನೇ ಹಿತವು ಅಹಿತವು ನೀನು ದಿಟ ದಿಟವೆಂದು ಮರಗಣ. ಇಹ ಪರವು ಅದು ನೀನು ಚರಿಸುತ್ತಲಿಹ ಮರುತವದು ನೀನು ಹರಿವುತ್ತಲಿಹ ಜಲವದು ಅದು ನೀನು ಅಗ್ನಿಯದು ಆಗಸವು ನೀನು. ಬಹಳ ಮೂರ್ಖಳು ನೀನು ನೀನಾ ಬಹಳ ಜ್ಞಾನಿಯು ನೀನು ನೀನಾ ಬಹಳ ಸಾಕ್ಷಿಯು ನೀನು ನೀ ಸರ್ವೆಂದು ಮರಗಣ. ಸುಡದ ತೋಯದ ಕರಗದೊಣಗದ ಸಡಲಿ ಹೋಗದ ಕೊರಳೊಳಗೆ ಬೆಳಗಿಡಿರಿದು ತುಂಬಿದರು ಅದರೊಳನಾಂಶದೊಳು. ಕಿಡಿಯ ಮಾತ್ರವೇ ತೇಜ ಧರಿಸಿಯ ಬಿಡದೆ ಒಳೆಯುವ ಅಗ್ನಿ ರವಿ ಶಶಿ ಎಡಬಿಡದೆ ತೇಜಸ್ಸುವೇ ನೀನೆಂದು ಮರಗಣ. ಸರ್ವ ಸಾಕ್ಷಿಯು ನೀನೆ ನೀನೇ ಸರ್ವಭೂತಳು ನೀನೆ ನೀ ಮಹಾ ಸರ್ವಚೇತನ ನೀನೆ ಪಾದಾಂಗುಷ್ಟಗಳು ನೀನೇ. ಸರ್ವ ಕಾರಣ ನೀನೆ ನೀನೇ ಸರ್ವತೋಮುಖ ನೀನೆ ನೀನೇ ಸರ್ವನಾಮವು ನೀನೆ ನೀನೆಯು ಎಂದು ಮರಗಣ. ನಿನ್ನ ಮಾಯದಿ ಜಗವನಂತೂ ತ್ವನ್ನಿಸಿಯೇ ತೋರವು ಲಯಪುವ ನಿನ್ನ ಮಾಯದಲಿಂದ ಸರಿ ಬ್ರಹ್ಮಾದಿ ಕೋಟಿಗಳು. ನಿನ್ನ ಮಾಯದಿ ಜನಿಸಿ ತಡಗುವರಿನ್ನು ಮಹಿಷಾಸುರನ ಪಾಡೆನ್ಸನ್ನು ತಾಮಳ ಬ್ರಹ್ಮಕೆಯು ಹೇಳೆಂದು ಮರಗಣ. ಆವ ನಿನ್ನನು ನಂಬಿದವನನು ಆವ ತಡವಿಯೇ ಬದುಕವನು ನೀನಾವನಿಗೆ ಮುಳಿದವನ ರಕ್ಷಿಪರಾರು ಲೋಕದಲ್ಲಿ. ಕಾವ ಕೊಲ್ಲುವುದೆರಡಕಿಯು ನೀ ದೇವಳಾಗಿಯೇ ನಿನ್ನ ಮಹಿಮೆಯ ನಾವನುಚ್ಚರಿಸುವನು ಅಮರನು ಎಂದು ದಮಳಗಣ.
ನಿನ್ನ ಪದ ದೊರಕುವುದು ಅವಗೆ ನಿನ್ನ ಸ್ಮರಣೆಯು ನಿತ್ಯ ಕಾಲದಿ, ನಿನ್ನ ಧ್ಯಾನದಿ ಮೈಯ ಮರವಗೆ ನಿನ್ನ ನರ್ಚಿಪಗೆ. ನಿನ್ನ ಚಾರಿತ್ರವನು ಓದ್ವಗೆ ನಿನ್ನನೇ ಪರಬ್ರಹ್ಮವೆಂಬಗೆ ಇನ್ನು ಹರಿಹರರುಗಳು ಸರಿಯಿಲ್ಲೆಂದು ಮರಗಣ. ನಿನ್ನ ಭಜಿಸುವ ನವನ ಭಾಗ್ಯಕ್ಕೆ ಇನ್ನು ಸರಿಯೇ ಹರಿಯಜರಿಗೆ ಮುನ್ನವೇ ನೀ ಕೊಟ್ಟೆ ಸೃಷ್ಟಿ ಸ್ಥಿತಿ ಲಯ ಅಧಿಕಾರ. ಇನ್ನು ತೆಗೆವನ ಹೆಸರದೇ ನೀ ನಿನ್ನು ಒಲಿದವನವನೇ ಬ್ರಹ್ಮ, ನಿನ್ನೊಳಗೆ ಅವನೈಕ್ಯ ನೀ ಕರುಣೆಂದು ಮರಗಣ. ನಿನ್ನ ಸ್ಮರಣೆಯನ್ನೊಮ್ಮೆ ಮಾಡಲು ಇನ್ನು ಪರ್ವತ ಭಾರ ನಿನಗೆಯು, ನಿನ್ನ ಧ್ಯಾನದಿ ಮುಳುಗಿದವನಿಗೆ ಕೊರತೆ ಏನಿಹುದು. ನಿನ್ನ ಮಾಡುವಿ ನೀನು ಅವನಿಗೆ, ನಿನ್ನ ಅಂದವನವಗೆ ಮಾಡುವೆಯು, ನಿನ್ನ ಸರಿಸಮ ದೈವವಾರೆಂತೆಂದು ಮರಗಣ. ನಿನ್ನ ಭಕ್ತನ ನಿಂದಿಸಿದವನನು ಇನ್ನು ಕಡಿಯುವೆ ವಂಶ ಸಹಿತವ, ನಿನ್ನ ಭಕ್ತನು ಎಲ್ಲಿ ಇದ್ದಡೆಯಲ್ಲಿ ಇರುತಿಹೆಯು. ನಿನ್ನ ಭಕ್ತನ ಗಾಳಿ ಹಾಯಲಿಕ್ಕಿನ್ನು ಓಡ್ಬವು ಸರ್ವ ದುರಿತವು, ಇನ್ನು ಜೀವಿ ಪ್ರೇಮಿ ನಿನಗವನೆಂದು ಮರಗಣ. ನಿನ್ನ ದಯವುಳ್ಳವನವತ ನಿನ್ನ ಮನೆಯೊಳಗಿರಲು ಅಡೆಯುವಳಿನ್ನು ಹಿರಿಯ ಅಗ್ನಿಯಳು ರಣದೊಳಗಿನ್ನು ಹುದಕದಲ್ಲಿ. ಇನ್ನು ಬಿಹಪಥ ನಡೆಯುತ್ತಿರತಿರಲಿನ್ನು ಖಡ್ಗ ಚರ್ಮವ ನಿನ್ನ ಧರಿಸಿಯೇ ಅತ್ತರಿಹೆ ನೀನೆಂದು ಮರಗಣ. ಆಸೆಯದು ನಿನಗಿಲ್ಲ ನೆನೆವವನಾಸೆಯಲ್ಲದೆ ಆವ ಬಿಡದಿರುವ ಆಸೆ ಅವನ ಗ್ರಹಗಳತ್ರ ಆಸೆ ಬಾಂಧವರ ಆಸೆ ಅವನ ಬದುಕಿನಲ್ಲಿಯೇ ಆಸೆ ನಿನಗಿರುತ್ತಿರಲು ನೀನು ನಿರಾಸೆ ವಸ್ತುವು ಎಂಬುವುದು ಯಾಗೆಂದು ಮರಗಣ. ಮೇದಿನಿದು ಮೇಧಸ್ಸು ಕೈಟವರೆಂಬ ಮೇಧಸ್ಸಿಲಿತಾನಾಯ್ತು ವಿಷ್ಣುವು ಕಾದಿಕೊಂದನು ವಿಷ್ಣು ರೂಪದಿ ಇಂತು ಮೂಡಿದೆಯ. ಅದು ತದುವೆ ಪ್ರಾತಿಷ್ಠೆ ಶಿವಗೆಯು ಅದು ತದು ನಿನ್ನಿಂದ ನೀ ಗೌರ್ಯಾದ ಕಾರಣ ಸಾಂಬ ಶಿವನಾಮೆಂದು ಮರಗಣ. ಹತ್ತಿ ಮರಕೆಯು ಕಾಯಿಗಳು ತಾಮೆತ್ತಿಡಿ ಕಿಡಿದಿದ್ದೊಲಿಹವು ಮತ್ತೆ ನಿನ್ನಯ ರೋಮ ರೋಮದಿ ಮಹಳ ಬ್ರಹ್ಮಾಂಡ. ಮತ್ತೆ ನಿನ್ನಯ ಮಹಿಮೆ ಅರಿಯುವುದೆತ್ತಲೈ ಪರದೇವಿ ಮಹಿಷನು ಎತ್ತ ನೀನೆತ್ತೆತ್ತ ಅಂತರವೆಂದು ಮರಗಣ. ನಿನ್ನ ಖಡ್ಗ ಕಟಾರಿಗೆ ಕೇಳ್ ನಿನ್ನ ಗದೆ ಶರಚಾಪ ಚಕ್ರಕ್ಕೆ ನಿನ್ನ ಶೌರ್ಯಕ್ಕೆ ನಿನ್ನ ಉಗ್ರಕ್ಕೆ ನಿಲ್ವರ ಜಗದಿ. ನಿನ್ನ ಸ್ಮರಣೆಗೆ ದೈತ್ಯರಾಜರು ಇನ್ನು ತಳಮಳರಹರು ಜಗಕಿಯು ಇನ್ನು ಕರ್ತೃವು ನೀನೆಯೇ ಎಂತೆಂದು ಮರಗಣ. ನಿನ್ನ ಪೀಠದ ಕಾಲು ಮೂವರು ಜನ್ಮ ಸ್ಥಿತಿಲಯ ಕಾರಣರು ಮತ್ತಿನ್ನು ದರ್ಭಾಸನವು ನಿನಗೆ ಕೋಟಿ ಮಹಾಮಂತ್ರ. ನಿನ್ನ ಹಾಸುಗೆ ಪಂಚಪ್ರೇತರು ಇನ್ನು ಕಮಲಜ ವಿಷ್ಣು ರುದ್ರರು ಇನ್ನು ಈಶ್ವರನ ಸದಾಶಿವರೆಂದು ಮರಗಣ. ನಿನ್ನ ಮೂಗುತಿ ರತ್ನ ಕಾಂತಿಯು ನಿನ್ನ ಮುತ್ತಿನ ಬೊಟ್ಟು ಬೆಳಕನು ನಿನ್ನ ವಾಲೆಯ ತೇಜ ನಿನ್ನ ಆಭರಣ ಸೌಂದರವ. ನಿನ್ನ ಕಾಲಂದುಗೆಯ ಗೆಜ್ಜೆಯು ನಿನ್ನ ಹೇಮ ಕಿರೀಟದೊಡವೆಯು ನಿನ್ನ ಕಾಂಬುವನವನೇ ಸದ್ಭುತನು ಎಂದು ಮರಗಣ. ನಿನ್ನ ಕಾಣರು ಬಹಳ ಯಜ್ಞದಿ ನಿನ್ನ ಕಾಣರು ಬಹಳ ದಾನದಿ ನಿನ್ನ ಕಾಣರು ಸೂತ್ರ ಜಪ ತಪ ಧ್ಯಾನ ದಾರುಣದಿ. ನಿನ್ನ ಕಾಣರು ಬಹನೆ ಯೋಗದಿ ನಿನ್ನ ಕಾಣರು ಬಹು ಸಮಾಧಲಿ ನಿನ್ನ ಕಂಡವರವರೇ ಮುಕ್ತರು ಎಂದು ಮರಗಣ.
ಸ್ಮರಣೆ ಮಾತ್ರದಿ ಸರ್ವ ಫಲಗಳು ದೊರಕುವವು, ದಾರೇಷಣವು ಸಹ ದೊರಕುವವು, ಸ್ವರ್ಗಾದಿ ಭೋಗವು ಕೋರ್ವ ತೆರೆನಲ್ಲಿ. ಇದು ಶತ್ರುಗಳು ಮಿತ್ರರಾಹರು ದೊರೆಗಳು ಕಿಂಕರ ನಿನ್ನ ಮಹಿಮದಿ ಮರ್ಮ ಮಂತ್ರವು ದೇವಿ ಸ್ಮರಣೆಯು ಎಂದುದ ಮರಗಣ. ಇಂತು ಸುಸ್ಥಿತಿಯ ಧೂಪ ದೀಪದಲಂತು ಪೂಜೆಯ ಮಾಡಿ ಪುಷ್ಪವನಂತು ಏರಿಸಿ ಷೋಡಶೋಪಚಾರದಲ್ಲಿ ದೇವಿಂಗೆ ಅಂತು ಕೈ ಮುಗಿದಾಗಲೆಲ್ಲರೂ ನಿಂತಿರಲು ಪರದೇವಿ ನುಡಿದಳು ಎಂತು ನಿಮ್ಮಯ ಬಯಕೆ ಬೇಡಿರಿ ಕೊಡುವೆನೆಂದೆನಲು. ಮುಗಿದು ಕೈಗಳನಾಗ ದಿವಿಜರು ನಗುತ ನುಡಿದರು ಮಹಿಷ ನಡೆದುದೆ ಸುಗಮವಾದವದು ಆಯ್ತು ಕೊಟ್ಟೆಯು ಏನು ಬೇಡುವೆವು. ಅಗಲಂದದಿ ಮತ್ತೆ ಜನರಿಗೆ ಮಿಗಿಲೆ ನೈಸಿರಿದಾರ ಸಂತತಿ ಅಗಲೆರಡು ನೀನೀವೇ ದೊರಕುವಿದೆಂದುದ ಮರಗಣ. ಕೊಟ್ಟೆ ನೊರವನು ಮಕ್ಕಳೆರೆ ಎಂದಷ್ಟರೊಳು ಪಾರ್ವತಿಯ ದೇಹದೊಳಟ್ಟಿಸಿಯತ ಹೋದಳೈ ಸುರವರರು ನೋಡಲಿಕ್ಕೆ. ಗಟ್ಟಿಗಳು ಪಾರ್ವತೀ ದೇವಿಯು ಇಷ್ಟ ನೂರು ಶವೇಶ ಕೇಳೆಂದಷ್ಟಮೂರ್ತಿಗಳೊಡೆಯ ಆನಂದಿಸುತ್ತಿದ್ದ. ಉಗೆ ಉಗೆ ಎಂದೆನು ತಲಮರರು ಮುಗಿದ ಕೈಗಳಲ್ಲಿಂದ ಸ್ಥಳಕೆಯು ಲಘು ಬಗೆಯ ತೆರಳಿದರು ಹರಿಹರರ ಅಪ್ಪಣೆಯ ಕೊಂಡು. ನಿಗಮ ಗೋಚರೆ ಎಂಬ ಶೌರ್ಯವ ಬಗೆಯ ಚಿತ್ತದಿ ತರುಹ ಅರುಷಗೋ ಮಿಗಿಯಲೆಂ ನೆನೆದರು ಚಿದಾನಂದಾತ್ಮ ಗುರುವರನ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಶರಣ ಪದ್ಮ ವೀರೇಪ ಶ್ರೀ ಚಿದಾನಂದವಧೂತ ವಿರಚಿತ ಪಾರ್ವತಿ ಮಹಾತ್ಮ್ಯ ಶುಕ್ರ ಸ್ತುತಿ ನಾಮ ನವಮಧ್ಯಾಯಂ ಸಂಪೂರ್ಣಂ. ಅಂತು ಅದ್ಯ 9ಕ್ಕಂ ಪದ 400ಕ್ಕಂ ಮಂಗಳಂ ಅಸ್ತು.